ದೇವರ ದೀಪಗಳನ್ನು ಯಾವಾಗ ತೊಳಿಬೇಕು? ಮನೆ ಮುಂದೆ ಇರೋ ತುಳಸಿ ಗಿಡ, ದೇವರ ಮುಂದೆ ಇರೋ ದೇವರ ದೀಪಗಳು, ಇವೆರಡೂ ಎಷ್ಟು ಚೆನ್ನಾಗಿ ಇರುತ್ತೋ ಅಷ್ಟೇ ಚೆನ್ನಾಗಿ ಆ ಮನೆಯ ಗೃಹಿಣಿಯ ನೆಮ್ಮದಿ ಇರತ್ತೆ ಅಂತ ಹೇಳ್ತಾರೆ ದೊಡ್ಡೋರು. ಸೊ ಎಲ್ಲರ ಮನೆಯಲ್ಲೂ ಒಂದು ರಿವಾಜ್ ಇರತ್ತೆ, ಪ್ರತಿ ಶನಿವಾರ ತೊಳಿಬೇಕು ದೇವರ ಪಾತ್ರೆಗಳನ್ನ, ಅಥವಾ ಪ್ರತಿ ಶುಕ್ರವಾರ, ಅಥವಾ ಪ್ರತಿ ಭಾನುವಾರ, ಈ ರೀತಿ. ಸೊ ಇವತ್ತಿನ ವಿಡಿಯೋನಲ್ಲಿ ದೇವರ ದೀಪಗಳನ್ನ ಯಾವ ಸಮಯದಲ್ಲಿ ತೊಳಿಬೇಕು ಅನ್ನುವ ಒಂದು ಸಣ್ಣ ಅಂಶನ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅಂದ್ರೆ ನಿಮಗ್ ಗೊತ್ತಿರೋದು ಬಿಟ್ಟು ಹೊರತುಪಡಿಸಿ. ಸೊ ಯಾವ್ಯಾವ್ದು ಅಂತ ನೋಡೋಣ. ಮೊದಲನೇದು, ಹಬ್ಬಕ್ಕೆ ಮೊದಲು ದೇವರ ಮನೆ ನಾವು ಕ್ಲೀನ್ ಮಾಡ್ಕೊಳ್ತೀವಲ್ವಾ, ಯಾವುದೇ ಹಬ್ಬ ಬರೋದಕ್ಕಿಂತ ಮುಂಚೆ, ಆ ಸಮಯದಲ್ಲಿ ದೀಪಗಳನ್ನ ತೊಳಿಬೇಕು. ಇನ್ನು ಎರಡನೇದು, ಗ್ರಹಣವಾದ ನಂತರ, ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಇವೆರಡರಲ್ಲಿ ಯಾವುದೇ ಗ್ರಹಣ ಸಂಭವಿಸಿದಾಗ ಮನೆಯಲ್ಲಿ ದೇವರ ಪಾತ್ರೆಗಳನ್ನು ತೊಳೆದಾಗ ದೇವರ ದೀಪನ ಕೂಡ ತೊಳಿಬೇಕು. ಮೂರನೇದು, ಮನೆಯಲ್ಲಿ ವೈದಿಕ ನಡೀತಿದ್ದಾಗ, ಅತ್ತೆ ಮಾವ ಅಥವಾ ತಂದೆ ತಾಯಿ ಮನೆಯಲ್ಲಿ ಹಿರಿಯರು ಯಾರಾದರೂ ಹೋಗಿದ್ದಾಗ ಮನೆಯಲ್ಲಿ ವೈದಿಕ ಮಾಡ್ತೀವಲ್ವಾ, ಅಂಥ ಸಮಯದಲ್ಲಿ ಕೂಡ ದೇವರ ದೀಪಗಳನ್ನ ತೊಳಿಬೇಕು. ನಾಲ್ಕನೇದು, ಸಾವಿನ ಸೂತಕ ಮತ್ತು ಪುರುಡು. ಪುರುಡು ಅಂದ್ರೆ ಮಗು ಹುಟ್ಟಿದಾಗ 10 ದಿನ ಮೈಲಿಗೆ ಇರುತ್ತೆ ಅಂತಾರಲ್ಲ, ಮತ್ತೆ ಸತ್ತಾಗ್ಲೂ ಕೂಡ 10 ದಿನ ಮೈಲಿಗೆ. ಸೊ ಈ ಮೈಲಿಗೆಗಳು ಕಳೆದ ನಂತರ ದೇವರ ದೀಪಗಳನ್ನ ತೊಳಿಬೇಕು. ಸೊ ಆಬ್ವಿಯಸ್ಲಿ ನಾವು ದೇವರ ಮನೆಯೇ <laughs> ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿರ್ತೀವಿ. ದೀಪಗಳ ಬಗ್ಗೆ ಹೇಳಬೇಕಾದ್ರೆ ಈ ಎರಡು ಸಂದರ್ಭಗಳಲ್ಲಿ ಕೂಡ ದೀಪಗಳನ್ನ ತೊಳಿಬೇಕು. ಕಡೆಯದಾಗಿ ದೇವರ ವಿಗ್ರಹಗಳನ್ನ ಯಾವೆಲ್ಲ ಟೈಮಲ್ಲಿ ನೀವು ತೊಳಿತೀರೋ ಅಂಥ ಟೈಮಲ್ಲೂ ಕೂಡ ದೀಪಗಳನ್ನು ಮರೀದೆ ತೊಳಿಬೇಕು. ಸೊ ಈ ಪಾಯಿಂಟ್ಸ್ ಎಲ್ಲ ಓಕೆ. ಇದನ್ನ ಹೊರತುಪಡಿಸಿ ಇನ್ನು ಎರಡೇ ಎರಡು ವಿಚಾರ ಇದೆ ದೇವರ ದೀಪಗಳನ್ನ ತೊಳೆಯೋದಕ್ಕೆ. ಸೊ ಯಾವುದು ಆ ವಿಚಾರಗಳು ಅಂದ್ರೆ, ಮೊದಲನೇದು, ದೇವರ ಮುಂದೆ ಇರೋ ದೀಪದ ಬತ್ತಿ ಮುಗಿದು ಹೋದಾಗ ಹೊಸ ಬತ್ತಿ ಹಾಕ್ತೀವಲ್ವಾ, ಅಂಥ ಟೈಮಲ್ಲಿ ಒಂದ್ಸತಿ ನೀಟಾಗಿ ದೀಪಗಳನ್ನ ತೊಳೆದು ನಂತರ ಒರೆಸಿ ಬತ್ತಿಗಳನ್ನ ಹಾಕಿ ದೇವರ ದೀಪನ ಹಚ್ಚಬೇಕು. ಇನ್ನು ಎರಡನೇದು, ಕಡೆಯದು, ಎಲ್ಲರೂ ನಿಮ್ಮ ನಿಮ್ಮ ಮನೆಯಲ್ಲಿರೋ ದೀಪಗಳನ್ನ ನೋಡ್ಕೊಂಡು ಬನ್ನಿ. ಈ ವಿಡಿಯೋಲಿ ನೋಡ್ತಾ ಇದ್ದೀರಲ್ಲ, ದೀಪ ಅಂದ್ರೆ ಪ್ರತಿದಿನ ನಾವು ದೀಪ ಹಚ್ಚಿದ ಮೇಲೆ ದೀಪ ಆರ್ದಾಗ ಆ ದೀಪದಲ್ಲಿ ಕಿಟ್ಟ ಕಲೆಕ್ಟ್ ಆಗತ್ತೆ. ಅಂದ್ರೆ ಕಪ್ಪಗೆ ಮಸಿ ಬತ್ತಿದೆ, ಅದು ಮಸಿ ಕಲೆಕ್ಟ್ ಆಗುತ್ತೆ. ನಾವದನ್ನ ತೆಗೆದು ನಂತರ ದೀಪ ಹಚ್ಚಬೇಕು. ಎಷ್ಟೋ ಸರ್ತಿ ಅಲ್ಲಲ್ಲೇ ಬಿದ್ದಿರುತ್ತೆ. ಎಷ್ಟು ಸೋಂಬೇರಿತನ ಮಾಡೋ ಹಂಗಾಗತ್ತೆ ಅಂದ್ರೆ, ಇಲ್ಲಿ ತೋರಿಸಿರೋದು ಬೇರೆ ಯಾರ್ದೋ ಮನೆ ಅಲ್ಲ, ನಮ್ಮ ಮನೆ ಇದೆ.
ಎಷ್ಟು ಬೇಜಾರಾಗತ್ತೆ ಅಂದರೆ, ಅರೆ ಇಷ್ಟು ಕೆಟ್ಟದಾಗಿ ಇಟ್ಕೊಂಡಿದ್ದೀನಲ್ಲ ಅಂತ ನನಗೆ ಅನಿಸುತ್ತೆ. ಸೊ ಇಂಥ ಟೈಮಲ್ಲಿ ತುಂಬ ಕಿಟ್ಟ ಕಲೆಕ್ಟ್ ಆಗಿದ್ರೆ ಅದು ಒಳ್ಳೇದಲ್ಲ. ಅದು ನಾವು ಕಾರಣ ಹೇಳ್ಕೊಳ್ತೀವಿ, ನಾನು ತುಂಬ ಬ್ಯುಸಿ, ತುಂಬ ಕೆಲಸ ಇದೆ ನನಗೆ ಅಂತ. ಆ್ಯಕ್ಚುಲಿ ಅದೆಲ್ಲ ಕಾರಣಗಳಷ್ಟೇ. ನಾವು ಶ್ರದ್ಧೆಯಿಂದ ಮಾಡ್ಬೇಕು ಯಾವುದೇ ಕೆಲಸ ಮಾಡಿದಾಗ್ಲೂ. ಸೊ ಈ ರೀತಿ ಕಿಟ್ಟ ಕಲೆಕ್ಟ್ ಆದಾಗ ಒಂದ್ಸಲ ನೀಟಾಗಿ ತೆಗೆದು ದೀಪಗಳನ್ನು ತೊಳೆದು ಒರೆಸಿ ಹೊಸದಾಗಿ ಬತ್ತಿ ಹಾಕಿ ದೀಪಗಳನ್ನು ಉರಿಸ್ಬೇಕು. ಕಡೆ ಪಾಯಿಂಟ್ ಹೇಳ್ಬಿಡ್ತೀನಿ, ದೇವರ ದೀಪ ಹಚ್ಚಬೇಕಾದ್ರೆ ಎರಡೇ ತೈಲಾನ ಬಳಸಬೇಕು. ಎರಡೇ. ಮೊದಲನೇದು ಎಳ್ಳೆಣ್ಣೆ, ಎರಡನೇದು ತುಪ್ಪ. ಸೊ ಇದನ್ನ ಬಿಟ್ಟು ನಾವು ಯಾವುದೇ ಚೀಪಾಗಿರೋ ಎಣ್ಣೆ ಸಿಗತ್ತೆ ಅಂತ ನಾವು ಬಂದು ಹಾಕಿದ್ರು, ಅಂದ್ರೆ ದೇವರ ದೀಪ ಅದ್ರಲ್ಲಿ ಉರಿಸಿದ್ರು ಖಂಡಿತ ಅದು ಒಳ್ಳೇದಲ್ಲ. ನಮ್ಮ ಹಿರಿಯರು ಮಾಡ್ಕೊಂಡು ಬಂದ್ರು ಒಂದು ಪದ್ಧತಿ ಅಲ್ವಾ, ಯಾಕೆ ಬೇರೆ ಹತ್ರಲ್ಲಿ ದೀಪ ಹಚ್ಚಿದ್ರೆ, ಕಡಲೆಕಾಯಿ ಎಣ್ಣೆಲಿ ಹಚ್ಚಿದ್ರೆ ಹತ್ಕೊಳ್ಳಲ್ವಾ? ಇದು ಪ್ರಶ್ನೆಗಳು, ತರ್ಕಕ್ಕೆ ಇಲ್ಲ. ಶಾಸ್ತ್ರನೇ ಬೇರೆ, ಈ ರೀತಿ ವಿತಂಡವಾದನೇ ಬೇರೆ. ಸೊ ದೀಪ ಹಚ್ಚೋದಾದ್ರೆ ಎರಡೇ ಪದಾರ್ಥ. ಮೊದಲನೇದು ತುಪ್ಪ ಪ್ರಾಶಸ್ತ್ಯ. ಬಟ್ ತುಂಬಾ ಜನಕ್ಕೆ ತುಪ್ಪ ದೀಪ ಹಚ್ಚೋದು ಕಷ್ಟ. 24 ಗಂಟೆ ನಂದ ದೀಪ ಹಚ್ಚಬೇಕು ಅಂದ್ರೆ ತುಪ್ಪ ನಾವು ಹವಣಿಸೋದು ತುಂಬಾ ಕಷ್ಟ ಆಗತ್ತೆ. ಎರಡನೇದು ಎಳ್ಳೆಣ್ಣೆ, ಸುಲಭವಾಗಿ ಸಿಗುವಂಥ ಎಳ್ಳೆಣ್ಣೆ. ಸೊ ಇವತ್ತಿನ ದಿನ ಈ ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ನಿಮ್ಮ ಮನೆಯಲ್ಲಿರೋ ದೀಪಗಳನ್ನ ಒಂದು ಸಾರ್ತಿ ಗಮನಿಸಿ. ಹಬ್ಬ ಹರಿದಿನಕ್ಕೆ ಕಾಯಬೇಕು ಅಂತಿಲ್ಲ. ಈ ರೀತಿ ಕಿಟ್ಟ ಕಲೆಕ್ಟ್ ಆಗಿದ್ರೆ ತಕ್ಷಣ ಅದನ್ನ ತೊಳೆದು ಒರೆಸಿ ಹೊಸದಾಗಿ ಬತ್ತಿನ ಹಾಕಿ ದೀಪನ ಉರಿಸಿ.